Praise the Lord, hallelujah. ಪ್ರೀತಿಯ ದೇವಜನರೇ, ನಿಮ್ಮೆಲ್ಲರಿಗೂ ಕರ್ತನಾದ ಯೇಸು ಕ್ರಿಸ್ತನ ಹೆಸರಲ್ಲಿ ಮುಂಚಿನ ವೇಳೆಯಲ್ಲಿ ವಂದನೆಯನ್ನು ಸಲ್ಲಿಸ್ತಿದ್ದೇನೆ ಪ್ರಿಯರೇ. ಪ್ರಿಯ ದೇವಜನರೇ, ಬನ್ನಿರಿ, ಇವತ್ತು ಕೂಡ ನಾವು ದೇವರ ವಾಕ್ಯವನ್ನು ಧ್ಯಾನ ಮಾಡಿಕೊಂಡು ಈ ದಿನವನ್ನು ಪ್ರಾರಂಭಿಸೋಣ. ಪ್ರಾರ್ಥನಾ ಪೂರ್ವಕವಾಗಿ ಈ ದಿನವನ್ನು ನಾವು ಪ್ರಾರಂಭಿಸೋದಾದರೆ ಈ ದಿನದಲ್ಲಿ ಏನೇ ಬಂದರೂ ದೇವರು ನಮಗೆ ಸಂರಕ್ಷಣೆ ಕೊಡುವಂತ ಪ್ರಿಯರೇ. ಪ್ರಿಯ ದೇವಜನರೇ, ಇವತ್ತು ಅನೇಕ ಜನರು ಫಸ್ಟು ಹಾಸಿಗೆಯಿಂದ ಎದ್ದ ತಕ್ಷಣ ತಮ್ಮ ಕಾರ್ಯಗಳನ್ನು ಕುರಿತು ಯೋಚನೆ ಮಾಡ್ತಾರೆ. ಏನು ಮಾಡಬೇಕು, ಹೇಗೆ ಮಾಡಬೇಕು, ಹೇಗೆ, ಯಾವುದು ಎಲ್ಲ ಅನೇಕ ಯೋಚನೆಗಳನ್ನ ಹಾಕಿಕೊಳ್ತಾರೆ ಪ್ರಿಯರೇ. ಪ್ರಿಯ ದೇವಜನರೇ, ಆದರೆ ನಾವು ಮೊದಲನೇದಾಗಿ ದಿನವನ್ನು ಪ್ರಾರಂಭಿಸುವಾಗ ಕರ್ತನ ಹೆಸರಲ್ಲಿ ಪ್ರಾರಂಭಿಸಿದರೆ ಕರ್ತನ ನಿಜವಾಗಲೂ ನಮ್ಮನ್ನು ತನ್ನ ಪರಿಶುದ್ಧವಾದ ಮಾರ್ಗದಲ್ಲಿ, ನೀಟಾದ ಮಾರ್ಗದಲ್ಲಿ ನಮ್ಮನ್ನು ನಡೆಸಲಿಕ್ಕಿದ್ದಾನೆ. ಪ್ರಿಯ ದೇವಜನರೇ, ಇವತ್ತು ನನ್ನೊಂದಿಗೆ ಎಫೆಸದವರಿಗೆ ಬರೆದ ಪತ್ರಿಕೆ ಐದನೇ ಅಧ್ಯಾಯ ಹದಿನಾಲ್ಕನೇ ವಚನ. ಎಫೆಸದವರಿಗೆ ಬರೆದ ಪತ್ರಿಕೆ ಐದನೇ ಅಧ್ಯಾಯ ಹದಿನಾಲ್ಕನೇ ವಚನ ಬಹಳ ಸುಂದರವಾಗಿ ಇವತ್ತು ನಮಗೆ ಎಚ್ಚರಿಸ್ತಿದೆ ಪ್ರಿಯರೇ. ಅನೇಕರು ಆತ್ಮಿಕ ಜೀವಿತ ಯಾವ ರೀತಿಯಲ್ಲಿದೆ ಎಂಬುದಾಗಿ ಈ ವಾಕ್ಯ ನಮಗೆ ತಿಳಿಸುವಂಥದ್ದು ಪ್ರಿಯರೇ. ಓದ್ತೀನಿ, ಕೇಳಿಸ್ಕೊಳ್ರಿ. ಆದುದರಿಂದ ನಿದ್ರೆ ಮಾಡುವವನೇ ಎಚ್ಚರವಾಗು, ಸತ್ತವರನ್ನು ಬಿಟ್ಟು ಏಳು, ಕ್ರಿಸ್ತನು ನಿನಗೆ ಪ್ರಕಾಶ ಕೊಡುವನು ಎಂದು ಹೇಳಿ ಅದೇ. ಹಲ್ಲೆಲೂಯಾ. ಪ್ರಿಯ ದೇವಜನರೇ, ಈ ವಾಕ್ಯವನ್ನು ನಾವು ಅನೇಕ ಸಮಯದಲ್ಲಿ ಓದಿದ್ದೀವಿ, ಧ್ಯಾನ ಮಾಡಿದ್ದೀವಿ. ಆದರೆ ಈ ವಾಕ್ಯದ ಸತ್ಯ ಅರ್ಥವನ್ನು ನಾವು ಅನೇಕ ಸಮಯದಲ್ಲಿ ನಾವು ಇನ್ನೂ ತಿಳ್ಕೊಳ್ಳದೆ ಇದ್ದೀವಿ. ಆದರೆ ಇವತ್ತು ದೇವರ ವಾಕ್ಯ ಏನಂತಂದರೆ, ನಿದ್ರೆ ಮಾಡುವವನೇ ಎಚ್ಚರವಾಗು, ನಿದ್ರೆ ಮಾಡುವವನೇ ಎಚ್ಚರವಾಗು. ಅಂದರೆ ಇವತ್ತು ಅನೇಕ ಕ್ರೈಸ್ತರು, ಪ್ರಿಯ ಸಹೋದರ ಸಹೋದರಿಯರೇ, ತಮ್ಮ ಆತ್ಮಿಕ ಜೀವಿತದಲ್ಲಿ ನಿದ್ರೆ ಮಾಡುವವರಾಗಿದ್ದಾರೆ. ಆತ್ಮಿಕ ಜೀವಿತವನ್ನು ಕುಂಠಿತಗೊಳಿಸ್ಕೊಳ್ತಿದ್ದಾರೆ. ಆತ್ಮಿಕ ಜೀವಿತಕ್ಕಿಂತ ಲೌಕಿಕ ಜೀವಿತಕ್ಕೆ ಹೆಚ್ಚು ಆದ್ಯತೆ ಕೊಡ್ತಿದ್ದಾರೆ ಪ್ರಿಯರೇ. ಪ್ರಿಯ ದೇವ ಜನರೇ, ನಾವು ಆತ್ಮಿಕವಾದ ಜೀವಿತಕ್ಕೆ ಹೆಚ್ಚು ಮಹತ್ವ ಕೊಡಬೇಕು. ಯಾಕಂದರೆ ಆತ್ಮ ನಿತ್ಯ ನಿರಂತರವಾಗಿ ಇರತಕ್ಕಂಥದ್ದು. ಈ ಲೌಕಿಕವಾದ ಜೀವಿತ ಕೇವಲ ಕೆಲವು ವರ್ಷಗಳು, ಬೆರಳೆಣಿಕೆ.
ಐವತ್ತು, ಅರವತ್ತು, ಎಪ್ಪತ್ತು, ಎಂಬತ್ತು, ಲಾಸ್ಟು ಅಂದರೆ ಲಾಸ್ಟ್ ಅಂದರೆ ನೂರು ವರ್ಷ. ಯಾರು ನೂರೈವತ್ತು ವರ್ಷ, ಎರಡುನೂರು ವರ್ಷ ಯಾರೂ ಬದುಕಿದವರು ಇಲ್ಲ ಪ್ರಿಯರೇ. ಆದರೆ ದೇವ್ರ ವಾಕ್ಯ ಹೇಳ್ತದೆ, ಇವತ್ತು ಆ ಒಂದು ಐವತ್ತು, ಅರವತ್ತು, ಎಪ್ಪತ್ತು ವರ್ಷ ಬದುಕುವ ಜೀವಿತಕ್ಕೆ ಮನುಷ್ಯ ಏನೆಲ್ಲ ಪ್ರಯಾಸ ಪಡ್ತಾನೆ, ಹೇಗೆಲ್ಲ ಕಷ್ಟಪಡ್ತಾನೆ, ಹೇಗೆಲ್ಲ ದುಡಿತಾನೆ, ಹಗಲು ರಾತ್ರಿ ಅನ್ನೋದೇ ದುಡಿತಾನೆ ಪ್ರಿಯ ದೇವ ಜನರೇ. ಆದರೆ ದೇವ್ರ ವಾಕ್ಯ ಹೇಳ್ತದೆ, ನಿದ್ರೆ ಮಾಡುವವನೇ ಎಚ್ಚರವಾಗು. ಅಂದರೆ ಆತ್ಮಿಕ ಜೀವಿತದಲ್ಲಿ ಎಚ್ಚರವಾಗಿರು. ಯಾವ ಸಮಯದಲ್ಲಿ ಯೇಸು ಸ್ವಾಮಿ ಬರ್ತಾನೋ ಗೊತ್ತಿಲ್ಲ, ಯಾವ ಸಮಯದಲ್ಲಿ ಯಾವ ಸಮಯದಲ್ಲಿ ಏನು ಸಂಭವಿಸ್ತದೋ ಗೊತ್ತಿಲ್ಲ. ಅದರಿಂದ ಎಚ್ಚರವಾಗಿರು. ಇನ್ನು ಸತ್ತವ್ರನ್ನ ಬಿಟ್ಟು ಹೇಳು, ಕ್ರಿಸ್ತನು ನಿನಗೆ ಪ್ರಕಾಶ ಕೊಡುವನು. ಹಲ್ಲೆಲೂಯಾ. ಇವತ್ತು ಅನೇಕರು ಆತ್ಮಿಕವಾಗಿ ಸತ್ತು ಹೋಗಿದ್ದಾರೆ. ಹೆಸರಿಗಷ್ಟೇ ಕ್ರೈಸ್ತರು, ಹೆಸರಿಗಷ್ಟೇ ಭಾನುವಾರ ಚರ್ಚಿಗೆ ಹೋಗ್ತಾರೆ, ಹೆಸರಿಗಷ್ಟೇ ಅನೇಕರು ನಾವು ನೋಡ್ತೀವಿ ಪ್ರಿಯರೇ. ಭಾನುವಾರ ಭಾನುವಾರ ಈ ಸತ್ಯವೇದನ ಹಿಡ್ಕೊಂಡು ಚರ್ಚಿಗೆ ಹೋದ್ರೆ ಮತ್ತೆ ಮುಂದಿನ ಭಾನುವಾರನೇ ಆ ಸತ್ಯವೇದನ ಮುಟ್ಟೋರು. ಅದರಿಂದ ಪ್ರಿಯ ದೇವಜನರೇ, ಅನೇಕರು ಅವರ ಆತ್ಮಿಕ ಜೀವಿತವನ್ನ ಏನ್ ಮಾಡ್ಕೊಂಡಿದ್ದಾರೆ, ಸತ್ತು ಶವಕ್ಕೆ ಸಮವಾಗಿಟ್ಕೊಂಡಿದ್ದಾರೆ. ಯಾಕಂದ್ರೆ ಅನೇಕರು ದೇವರ ವಾಕ್ಯಕ್ಕೆ ಅನುಗುಣವಾಗಿ ಇವತ್ತು ಜೀವಿಸ್ತಾ ಇಲ್ಲ. ದೇವರ ವಾಕ್ಯ ಹೇಳ್ತದೆ ಪ್ರಿಯರೇ, ನನ್ನ ವಾಕ್ಯಗಳನ್ನು ಕೈಗೊಂಡು ನಡೆಯೋದಾದರೆ ನೀವು ನನ್ನ ಶಿಷ್ಯರಾಗುವಿರಿ ಎಂದಾಗಿ ದೇವರ ವಾಕ್ಯ ಹೇಳ್ತದೆ ಪ್ರಿಯರೇ. ಇವತ್ತು ಅನೇಕರು ನಾವು ಕೇಳಿಸಿಕೊಳ್ತೀವಿ, ಬೋಧಿಸ್ತೀವಿ, ಆದರೆ ಆ ವಾಕ್ಯದಂತೆ ನಾವು ನಡೆಯೋದಿಲ್ಲ. ಆದರೆ ದೇವ್ರ ವಾಕ್ಯ ಹೇಳ್ತದೆ, ಸತ್ತವರನ್ನು ಬಿಟ್ಟು ಹೇಳು, ಅಂಥವರನ್ನು ಬಿಟ್ಟು ನೀನು ಹೇಳು, ನೀನು ಪ್ರತ್ಯೇಕಿಸಲ್ಪಟ್ಟಿದೀಯಾ. ದೇವರು ನಮ್ಮನ್ನ ಪ್ರತ್ಯೇಕಿಸಲ್ಪಟ್ಟಿದ್ದಾರೆ, ಪ್ರತಿಷ್ಠಪಡಿಸಿದ್ದಾರೆ, ದೇವರು ನಮ್ಮನ್ನ ಪ್ರತ್ಯೇಕ ಮಾಡಿದ್ದಾರೆ. ನಾವು ಲೋಕದ ಜನರಂತೆ ಕುಡಿಯುತ್ತಾ, ತಿನ್ನುತ್ತಾ, ಮದುವೆ ಮಾಡಿಕೊಳ್ಳುತ್ತಾ, ಮಾಡಿಕೊಡುತ್ತಾ, ಹೀಗೆ ಈ ಲೋಕದ ವ್ಯವಹಾರಗಳಲ್ಲಿ ನಮ್ಮನ್ನು ಇರುವುದಕ್ಕಾಗಿ ದೇವರು ನಮ್ಮನ್ನು ಕರೆದಿಲ್ಲ, ದೇವರು ನಮ್ಮನ್ನು ಆರಿಸಿಕೊಂಡಿಲ್ಲ. ದೇವರಿಗಾಗಿ ನಾವು ಜೀವಿಸ್ಬೇಕು, ದೇವರ ಪ್ರೀತಿಯನ್ನು ಜನರಿಗೆ ತೋರಿಸ್ಬೇಕು, ದೇವರ ಪ್ರೀತಿಯನ್ನ ಜನರಿಗೆ ಹಂಚಬೇಕು. ಇವತ್ತು ನಿಜವಾದ ಪ್ರೀತಿ ಎಷ್ಟೋ ಜನರಿಗೆ ಸಿಗ್ತಾ ಇಲ್ಲ. ನಿಜವಾದ ಪ್ರೀತಿ, ಆ ಶಾಶ್ವತವಾದ ಪ್ರೀತಿ, ಅದು ಅಮೂಲ್ಯವಾದ ಪ್ರೀತಿ ಇವತ್ತು ಜನರ ಮಧ್ಯದಲ್ಲಿ ನೋಡದೆ ಬಹಳ ಅಪರೂಪ ಆಗ್ಬಿಟ್ಟಿದೆ. ಯಾಕಂದ್ರೆ ಇವತ್ತು ಸ್ವಾರ್ಥ, ಕಪಟ, ಮೋಸದ ಪ್ರೀತಿ ಇದ್ದಾಗ ಎಲ್ಲ, ಇಲ್ಲದಾಗ ಯಾರಿಗೆ ಯಾರೂ ಇಲ್ಲ ಎಂಬುದಾಗಿ ಈ ಲೋಕದಲ್ಲಿ ನೋಡ್ತಿದ್ದೀವಿ ಪ್ರಿಯರೇ. ಪ್ರಿಯರೇ, ಇದ್ದಾಗ ಎಲ್ಲರೂ ನಮ್ಮನ್ನು ಪ್ರೀತಿ ಮಾಡ್ತಾರೆ, ನಾವು ಚೆನ್ನಾಗಿದ್ರೆ ನಮ್ಮನ್ನು ಪ್ರೀತಿ ಮಾಡ್ತಾರೆ, ನಮ್ಮಲ್ಲಿ ಎಲ್ಲ ಅನುಕೂಲತೆ ಇದ್ರೆ ನಮ್ಮನ್ನು ಪ್ರೀತಿ ಮಾಡ್ತಾರೆ. ನಮ್ಮ ಹತ್ರ ಏನೂ ಇಲ್ಲ ಅಂದ್ರೆ ಯಾರು ನಮ್ಮನ್ನ ಪ್ರೀತಿ ಮಾಡೋರಿಲ್ಲ ಪ್ರಿಯರೇ. ಅದರಿಂದ ಪ್ರಿಯ ದೇವಜನರೇ, ದೇವ್ರ ವಾಕ್ಯ ಹೇಳ್ತದೆ, ಕ್ರಿಸ್ತನು ನಿನಗೆ ಪ್ರಕಾಶ ಕೊಡುವನು. ಹಾಲೆಲೂಯ. ನೀನು ಹೇಗೇ ಇದ್ರು, ಯಾರೇ ಆಗಿದ್ರು, ನೀನು ದೇವರ ಬಳಿಯಲ್ಲಿ ಬರೋದಾದ್ರೆ ದೇವರು ನಿನಗೆ ಪ್ರಕಾಶ ಕೊಡ್ತಾನೆ.
ಈ ಲೋಕದ ಎಲ್ಲ ಪಾಪದ ಜೀವಿತವನ್ನು ಬಿಟ್ಟು ಬರಬೇಕು. ಈ ಲೋಕದ ಎಲ್ಲ ಆಶೆ ಪಾಶಗಳನ್ನು ಬಿಟ್ಟು ಬರಬೇಕು. ಈ ಲೋಕದ ಅನೇಕ ಅನೈತಿಕವಂತ ಸಂಬಂಧಗಳನ್ನ ಬಿಟ್ಟು ಬರಬೇಕು. ಯಾಕಂದರೆ ಯೇಸುಸ್ವಾಮಿ ಪರಿಶುದ್ಧನಾಗಿರೋದ್ರಿಂದ ನಾನು ನೀನು ಕೂಡ ಪರಿಶುದ್ಧನಾಗಿರ್ಬೇಕೆಂಬುದಾಗಿ ಆತನು ಬಯಸ್ತಾನೆ ಪ್ರಿಯರೇ. ನಾವು ಚರ್ಚಿಗೆ ಬರ್ತಾ, ಪ್ರಾರ್ಥನೆ ಮಾಡ್ಕೊಳ್ತಾ, ವಾಕ್ಯಗಳನ್ನು ಕೇಳಿಸಿಕೊಳ್ತಾ, ವಾಕ್ಯಗಳನ್ನು ಓದುತ್ತಾ, ಮತ್ತೆ ಅದೇ ಬೈ, ಅದೇ ಹೊಟ್ಟೆ ಕಿಚ್ಚು, ಅದೇ ದ್ವೇಷ, ಅದೇ ಅಹಂಕಾರ, ಗರ್ವ, ಸುಳ್ಳು ಹೇಳೋದು, ಮೋಸ ಮಾಡೋದು, ದೇವರು ಯಾವುದೇ ಕಾರಣಕ್ಕೂ ಇದನ್ನು ಒಪ್ಪೋದಿಲ್ಲ ಪ್ರಿಯರೇ. ಪ್ರಿಯ ದೇವಜನರೇ, ನಮ್ಮನ್ನ ಆತನು ಪ್ರತ್ಯೇಕಿಸಿದಾನೆ, ಅಂದರೆ ಬೇರ್ಪಡಿಸಿದಾನೆ, ಬೇರ್ಪಡಿಸಿದಾನೆ. ಈ ಲೋಕದ ಜನರಿಗೂ ನಮಗೂ ಇರುವಂಥ ವ್ಯತ್ಯಾಸ ಆತನು ನೋಡ್ತಿದ್ದಾನೆ ಪ್ರಿಯರೇ. ಅಂದ ಪ್ರಿಯ ದೇವ ಜನರೇ, ಆತ ನಮಗೆ ಬೆಳಕು ಕೊಡುವನಾಗಿದ್ದಾನೆ. ಆ ಬೆಳಕಿನವರಾಗಿ ನಾವು ಜೀವಿಸೋಣ. ಬೆಳಕಿನವರ ಕ್ರಿಯೆಗಳು ಏನೆಂದಾಗಿ ಈ ಸತ್ಯವೇದದಲ್ಲಿ, ಅದರಲ್ಲಿ ವಿಶೇಷವಾಗಿ ಈ ಎಫೆಸದವರಿಗೆ ಬರೆದ ಪತ್ರಿಕೆಯಲ್ಲಿ ಬರೆಯಲ್ಪಟ್ಟಿದೆ ಪ್ರಿಯರೇ. ನೀವು ಈ ಎಫೆಸದವರು ಬರೆದ ಪತ್ರಿಕೆಯಲ್ಲಿ ಚೆನ್ನಾಗಿ ನೀವು ಓದ್ರಿ. ಕತ್ತಲೆಗೆ ಸಂಬಂಧಪಟ್ಟದ್ದು ಯಾವ ರೀತಿಯಲ್ಲಿ ಇರ್ತದೆ, ಬೆಳಕಿಗೆ ಸಂಬಂಧಪಟ್ಟದ್ದು ಯಾವ ರೀತಿಯಲ್ಲಿ ಇರ್ತದೆ. ಪ್ರಿಯ ದೇವಜನರೇ, ನಾವಿರೋದು ಸ್ವಲ್ಪ ಕಾಲ, ಎಷ್ಟು ಕಾಲ ಈ ಭೂಮಿ ಮೇಲೆ ಇರ್ತೀವೋ ಗೊತ್ತಿಲ್ಲ. ಬೆಳಕಿನವರಾಗಿ ಜೀವಿಸೋಣ, ಒಳ್ಳೆಯವರಾಗಿ ಜೀವಿಸೋಣ, ಪರಿಶುದ್ಧರಾಗಿ ಜೀವಿಸೋಣ. ನಾವಿರುವ ಸ್ಥಳದಲ್ಲಿ, ನಾವಿರುವ ಮನೆಗಳಲ್ಲಿ, ನಮ್ಮ ಕೆಲಸ ಕಾರ್ಯಗಳಲ್ಲಿ, ಎಲ್ಲರೂ ಎಲ್ಲ ಸ್ಥಳದಲ್ಲಿ ನಾವು ನೀತಿವಂತರಾಗಿ ಜೀವಿಸೋಣ. ದೇವರು ನಮ್ಮನ್ನು ಕಾಯ್ತಾನೆ. ಪ್ರಾರ್ಥನೆ ಮಾಡಿಕೊಳ್ಳೋಣ. ಪರಿಶುದ್ಧನು ಪರಮ ಪವಿತ್ರನಂತ ಯೇಸು ಸ್ವಾಮಿ, ಈ ಒಂದು ಸಮಯಕ್ಕಾಗಿ ನಿಮ್ಮ ಸ್ತೋತ್ರಿಸ್ತೀವಿ, ನಿಮ್ಮನ್ನು ಕೊಂಡಾಡ್ತೀವಿ ಯೇಸು ಸ್ವಾಮಿ. ಕರ್ತನೆ, ನಿಮ್ಮ ವಾಕ್ಯಕ್ಕಾಗಿ ನಿಮ್ಮ ಸ್ತೋತ್ರ. ನಿದ್ರೆ ಮಾಡುವವನೇ ಎಚ್ಚರವಾಗು, ಸತ್ತವರನ್ನು ಬಿಟ್ಟು ಏಳು ಎಂಬುದಾಗಿ ನಿಮ್ಮ ವಾಕ್ಯ ಹೇಳ್ತದಪ್ಪ ಕರ್ತನೆ. ಹೌದು ಸ್ವಾಮಿ, ಅನೇಕರು ಇವತ್ತು ಆತ್ಮಿಕ ಜೀವಿತವನ್ನು ಕೆಡಿಸಿಕೊಂಡಿದ್ದಾರೆ ಸ್ವಾಮಿ, ಆತ್ಮಿಕ ಜೀವಿತದಲ್ಲಿ ಕುಂಠಿತಗೊಂಡಿದ್ದಾರೆ ಯೇಸು ಸ್ವಾಮಿ. ಕರ್ತನೆ, ಮತ್ತೆ ಸ್ವಾಮಿ ಎಲ್ಲಿ ಬಿದ್ದಿದ್ದರೋ ಅಲ್ಲಿಂದನೇ ಅವ್ರನ್ನ ಎಬ್ಬಿಸ್ರಿ ಸ್ವಾಮಿ. ನಿಮ್ಮ ಪರಿಶುದ್ಧವಾದ ಹಸ್ತವನ್ನು ಚಾಚಿರಿ ಕರ್ತನೆ, ಅವ್ರನ್ನ ಎಬ್ಬಿಸಿ ನಿಮ್ಮ ಸಾಕ್ಷಿ ಮಕ್ಕಳಾಗಿ ನಿಲ್ಲಿಸ್ರಿ ಕರ್ತನೆ. ಯಾರೆಲ್ಲ ಈ ವಾಕ್ಯಗಳನ್ನ ಧ್ಯಾನ ಧ್ಯಾನ ಮಾಡ್ತಿದ್ದಾರೆ ಸ್ವಾಮಿ, ಎಲ್ಲರ ಜೊತೆ ನೀವು ಮಾತನಾಡ್ರಿ ಸ್ವಾಮಿ. ಈ ವಾಕ್ಯಗಳನ್ನ ಯಾರೆಲ್ಲ ಕೇಳಿಸಿಕೊಂಡಿದ್ದಾರೆ ಸ್ವಾಮಿ, ಎಲ್ಲರ ಜೊತೆ ನೀವು ಮಾತನಾಡ್ರಿ ಅಂತ ಕೇಳಿಕೊಳ್ತಾರೆ ರಾಜ. ಆಶೀರ್ವಾದ ಮಾಡ್ರಿ ಸ್ವಾಮಿ. ನಿಮ್ಮ ರಕ್ತದ ಕೋಟೆಗೆ ಭದ್ರಪಡಿಸಿಕೊಂಡು ಕಾಪಾಡ್ರಿ. ಏಸು ಕ್ರಿಸ್ತನ ಹೆಸರಲ್ಲಿ ಬೇಡಿಕೊಳ್ತೀನಿ ಜೀವವುಳ್ಳ ತಂದೆ, ಆಮೇನ್, ಆಮೇನ್. ಪ್ರೀತಿ ದೇವಜನರೇ, ನಿಮ್ಮೆಲ್ಲರಿಗೂ ಕರ್ತನಾದ ಯೇಸು ಕ್ರಿಸ್ತನಲ್ಲಿ ಮತ್ತೊಂದು ಸಲ ವಂದನೆಯನ್ನು ಸಲ್ಲಿಸುತ್ತಾ, ವಾಕ್ಯಗಳನ್ನ ಚೆನ್ನಾಗಿ ಓದ್ರಿ, ಅರ್ಥ ಮಾಡಿಕೊಳ್ಳ್ರಿ, ಪ್ರಾರ್ಥನೆ ಮಾಡ್ರಿ. ದೇವರು ನಿಮ್ಮನ್ನು ಆಶೀರ್ವಾದ ಮಾಡಲಿ. God bless you. Amen.